ಶ್ರದ್ಧಾ ಭಕ್ತಿಯಿಂದ ಜರುಗಿದ ಮೌಲಾನ ಜಗದ್ಗುರುಗಳ ಅಲಾಯ್ ಉತ್ಸವ. ಗಂಗಾವತಿ ನಗರದ 19ನೇ ಪಿಂಜಾರ್ ವಾರ್ಡಿನಲ್ಲಿ ಸ್ಥಾಪಿಸಲಾದ ಜಗದ್ಗುರು ಮೌಲಾನ ಅಲಾಯಿ ದೇವರ ಉತ್ಸವ ಮಂಗಳವಾರದಂದು ಶ್ರದ್ಧಾಭಕ್ತಿಯಿಂದ ಜರುಗಿತು. ಈ ಸಂದರ್ಭದಲ್ಲಿ ಸೈಯದ್ ಸಲೀಂ ಅಹಮದ್ ಮಾತನಾಡಿ, ಭಾವೈಕ್ಯತೆಗೆ ಹೆಸರಾದ ಗಂಗಾವತಿಯಲ್ಲಿ ಪ್ರತಿಯೊಬ್ಬರೂ ಎಲ್ಲ ಹಬ್ಬಗಳನ್ನು ಪ್ರೀತಿ ವಿಶ್ವಾಸದಿಂದ ಆಚರಿಸುತ್ತಾ ಬರಲಾಗಿದ್ದು, ಶ್ರೀ ಮೌಲಾನ ಜಗದ್ಗುರು ಸವಾರಿ ಸುಮಾರು 150 ವರ್ಷ ಇತಿಹಾಸ ಹೊಂದಿದ್ದು, ಮುಜಾವರ ಎಂಬ ವ್ಯಕ್ತಿ ಸರ್ವಧರ್ಮೀಯರ ಸಹಕಾರ ಪಡೆದು ಕಳೆದ 3 ವರ್ಷದಿಂದ ಗಣೇಶ ವೃತ್ತದ ಬಳಿ ಸ್ಥಾಪಿಸುವುದರ ಮೂಲಕ ಎಲ್ಲರೂ ಪ್ರೀತಿ ವಿಶ್ವಾಸಕ್ಕೆ ಪಾತ್ರರಾಗಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮುಖಂಡ ಲಿಂಗರಾಜ್, ಕಾಶಿಂ ಇತರರು ಉಪಸ್ಥಿತರಿದ್ದರು.
ಎಲ್ಲರಿಗೂ ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರಗಳು. ಗಂಗಾವತಿ ಜನತೆಗೆ ಇವತ್ತೇನು ತಿಳಿಸಬೇಕೇನೆಂದರೆ, 3 ವರ್ಷ ಕಾಲದಿಂದ ಮೌಲಾಲಿ ಜಗದ್ಗುರು ಎಂಬ ಸವಾರಿ ಪಿಂಜಾರೋಣಿ 19ನೇ ವಾರ್ಡಲ್ಲಿ ಗಣೇಶ್ ಸರ್ಕಲ್ ಹಿಂಭಾಗದಲ್ಲಿ ಕೂಡಿಸಲಾಗಿತ್ತು. ಈ ಬಾರಿ ಅದ್ಧೂರಿಯಾಗಿ ದೇವರನ್ನು ಕೂಡಿಸಿ ಆಚರಿಸಿ ಬಹಳ ಹೃದಯಪೂರ್ವಕದಿಂದ ಎಲ್ಲರೂ ಸಹಕಾರ ಮಾಡಿ, ಓಣಿಯವರು ಮತ್ತು ಎಲ್ಲರೂ ಕೂಡ ಸಹಕಾರ ಮಾಡಿ, ಪೊಲೀಸವರು, ಮುನ್ಸಿಪಾಲ್ಟಿ ಇಲಾಖೆದವರು ಎಲ್ಲರೂ ನಮಗೆ ಸಹಕಾರ ಮಾಡಿದ್ದಾರೆ. ಈ ದೇವರಿನ ಪವಾಡ ಏನೆಂದರೆ, ಇದು ಒಂದು 100ರಿಂದ 150 ವರ್ಷದಿಂದ ಇಲ್ಲಿ ಗಂಗಾವತಿಯಲ್ಲಿ ಯಾರೂ ಕೂಡಿಸಿದ್ದಿಲ್ಲ. ಹಂಗಾಗಿ ನಮ್ಮ ಖಾಜಾ ಅಂತವರು ಮುಜಾವರು 3 ವರ್ಷ ಹಿಂದೆ ಈ ಅಲಮನ್ನು ತಂದು ಸ್ಥಾಪನೆ ಮಾಡಿಸಿ ವಿಜೃಂಭಣೆಯಿಂದ ಇದು ಹಬ್ಬವನ್ನು ಆಚರಣೆ ಮಾಡಿ ಈ ಓಣಿಯವರು ಎಲ್ಲರೂ ಇವ್ರಿಗೆ ಸಹಕಾರ ಮಾಡಿದ್ದರು. ಮತ್ತು ನಮ್ಮ ಗೌಡ್ರಿದ್ದಾರೆ, ಬರ್ರಿ ಗೌಡ್ರಿ, ಬರ್ರಿ ಗೌಡ್ರೆ, ಇವರೆಲ್ಲ ಸಹಕಾರ ಮಾಡಿದ್ದಾರೆ. ಮತ್ತು ಇವರು ಓಣಿಯಲ್ಲಿ ನಮ್ಮ ಮುಖಂಡರು, ಮುಸ್ಲಿಂ ಸಮಾಜದ ಮತ್ತು ನಮ್ಮ ಹಿಂದೂ ಸಮಾಜದ ಮುಖಂಡರು ಎಲ್ಲರೂ ಇಲ್ಲಿ ಸಹಕಾರ ಮಾಡಿ ಒಂದೇ ಆಗಿ ಒಂದೊಂದಾಗಿ ಆಚರಣೆ ಮಾಡಿ ಇಲ್ಲಿ ಹಿಂದೂ ಮುಸ್ಲಿಂ ಏಕತೆಯನ್ನು ಈ ವಾರ್ಡಲ್ಲಿ ತೋರಿಸಲಾಗಿದೆ. ನಾವು ಗಂಗಾವತಿ ಜನತೆಗೆ ಒಂದೇ ಏನಂತ ಒಂದು ಮೆಸೇಜ್ ಕೊಡ್ಬೇಕೇನೆಂದರೆ, ಈ ಗಂಗಾವತಿಯಲ್ಲಿ ಎಲ್ಲರೂ ಸರ್ವಧರ್ಮವಾಗಿ ಎಲ್ಲ ಹಬ್ಬವನ್ನು ಆಚರಿಸದೆ ನಮ್ಮ ಗಂಗಾವತಿ ಏನು ಒಂದು ಕರಿ ಚುಕ್ಕೆ ಇದೆಯಲ್ಲ, ಸೂಕ್ಷ್ಮ ಪ್ರದೇಶ ಅಂತ, ಅದೆಲ್ಲ ಮುಚ್ಚೋಗತ್ತೆ. ನಾವೆಲ್ಲರೂ ಒಂದಾಗಿ ಎಲ್ಲ ದೇವರನ್ನು ಆಚರಿಸ್ಬೇಕು. ನಾವೊಂದು ಸಣ್ಣಾಗಿ ಒಂದು ಸ್ವಲ್ಪ ಮಾತು ಹೇಳ್ತೀನಿ, ಇನ್ನೊಂದು ಸ್ವಲ್ಪ ಉದ್ದ ಆಗಿ. ಎಲ್ಲರೂ ಈ ಗಂಗಾವತಿಯಲ್ಲಿ ಪುರಾತನದಿಂದ ಎಲ್ಲ ದೇವರು ಕೂಡಿಸ್ತಿದ್ದಾರೆ. ಗಣಪತಿ ಆಗಲಿ, ಸವಾರಿಗಳಾಗಲಿ, ಮೊಹರಂ, ರಂಜಾನ್ ಎಲ್ಲ ಹಬ್ಬದಲ್ಲೂ ಎಲ್ಲರೂ ಸೇರಿ ಮಾಡ್ತಿದ್ರು. ಸ್ವಲ್ಪ ಕಿಡಿಗಾಡಿಗಳಿಂದ ಇಲ್ಲೆಲ್ಲ ಬೆಂಕಿ ಹಚ್ಚಿತ್ತು. ಇವಾಗೆಲ್ಲ ಏನಿಲ್ಲ, ಗಂಗಾವತಿ ಅನ್ನೋದೊಂದು ಶಾಂತಿಪ್ರಿಯವಾದ ಒಂದು ಸ್ಥಳ ಆಗಿ ನಾವು ಏನೈತೆ ಮೌಲಾಲಿ ಸವಾರಿ ಎಲ್ಲ ಕೂಡಿಸಿದವರಿಂದ ಗಂಗಾವತಿ ಜನತೆಗೆ ಮತ್ತು ಎಲ್ಲರ ಮುಖಂಡರಿಗೆ, ಓಣಿಯವರಿಗೆ ನಾವು ಹೃದಯಪೂರ್ವಕದಿಂದ ಎಲ್ಲರಿಗೂ ನಮಸ್ಕರಿಸ್ತೀವಿ. ನನ್ನ ಹೆಸರು ಸೈಯದ್ ಸಲೀಂ ಅಹಮದ್ ಖಾದ್ರಿ ಅಂತ. ನಾ ಎಲ್ಲರದು ಸಹಕಾರ ಮಾಡಿದ್ದಕ್ಕೆ ಎಲ್ಲರಿಗೆ ಮೌಲಾಲಿ ತಾತದಿಂದ ಎಲ್ಲರಿಗೂ ಧನ್ಯವಾದಗಳು ಎಲ್ಲರಿಗೂ ಸಲ್ಲಿಸುತ್ತಾ ನಮ್ಮ ಈ ಏರಿಯಾದು ಗೌಡರು ಲಿಂಗರಾಜ್ ಗೌಡರು ಹಿಂದೂ ಸಮಾಜದ ಮುಖಂಡರು, ಮತ್ತು ನಮ್ಮ ಮಾವರು ಮುಸಲ್ಮಾನ್ ಸಮಾಜದ ಅಲಿ ಸಾಬ್ ಅವರು ಮುಖಂಡರಾಗಿದ್ದ ಎಲ್ಲರೂ ಸಹಕಾರ ಮಾಡಿದ್ದಕ್ಕೆ.
ಲಿಂಗರಾಜ್ ಗೌಡ್ರು,